ಹನೀ ಟ್ರಾಪ್ ವಿರುದ್ಧ ಗೃಹ ಸಚಿವ ಜಿ. ಪರಮೇಶ್ವರ್ ಅಭಿಪ್ರಾಯ. Question 1. ಹನೀ ಟ್ರಾಪ್ ಎಂದರೇನು? ಆನ್ಸರ್: ಹನೀ ಟ್ರಾಪ್ ಎಂಬುದು ಷಡ್ಯಂತ್ರದ ಒಂದು ರೂಪವಾಗಿದ್ದು, ಇದರಲ್ಲಿ ವ್ಯಕ್ತಿಯನ್ನ ಲೈಂಗಿಕವಾಗಿ, ಮಾನಸಿಕವಾಗಿ ಅಥವಾ ಭಾವನಾತ್ಮಕವಾಗಿ ಒತ್ತಡಕ್ಕೆ ಒಳಪಡಿಸಿ ಹಣ, ರಾಜಕೀಯ ಪ್ರಭಾವ ಅಥವಾ ಗುಪ್ತ ಮಾಹಿತಿಗಳನ್ನು ಪಡೆಯಲು ಪ್ರಯತ್ನಿಸಲಾಗುತ್ತದೆ. Question 2. ಹನೀ ಟ್ರಾಪ್ ಯಾರು ಬಳಸುತ್ತಾರೆ? ಆನ್ಸರ್: ಸಾಮಾನ್ಯವಾಗಿ ಹನೀ ಟ್ರಾಪ್ ತಂತ್ರಗಳನ್ನು ದುರುದ್ದೇಶಪೂರಿತ ರಾಜಕೀಯ ಶಕ್ತಿಗಳು, ಮಾಫಿಯಾ ಗುಂಪುಗಳು, ಗುಪ್ತಚರ ಸಂಸ್ಥೆಗಳು ಅಥವಾ ಶೋಷಣೆ ಮಾಡಲು ಬಯಸುವ ವ್ಯಕ್ತಿಗಳು ಬಳಸುತ್ತಾರೆ. Question 3. ಹನೀ ಟ್ರಾಪ್ ವಿರುದ್ಧ ಸರ್ಕಾರ ಎಂತಹ ಕ್ರಮ ತೆಗೆದುಕೊಳ್ಳುತ್ತಿದೆ? ಆನ್ಸರ್: ಗೃಹ ಸಚಿವ ಜಿ. ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಸರ್ಕಾರವು ಹನೀ ಟ್ರಾಪ್ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿದ್ದು, ತನಿಖೆಗಾಗಿ ವಿಶೇಷ ತಂಡಗಳನ್ನು ರಚಿಸುವುದರ ಜೊತೆಗೆ ಸೂಕ್ತ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದೆ. Question 4. ಹನೀ ಟ್ರಾಪ್ ಮುಂಚೂಣಿಯಲ್ಲಿರುವ ರಾಜಕಾರಣಿಗಳ ಮೇಲೆ ಏಕೆ ಪ್ರಯೋಗಿಸಲಾಗುತ್ತದೆ? ಆನ್ಸರ್: ಇದು ರಾಜಕೀಯವಾಗಿ ಪ್ರಭಾವಿ ನಾಯಕರನ್ನು ಬಲವಂತವಾಗಿ ಶೋಷಿಸಲು, ಅವರ ವೃತ್ತಿಜೀವನಕ್ಕೆ ಧಕ್ಕೆಯಾಗಿಸುವ ಪ್ರಯತ್ನವಾಗಿರಬಹುದು. ಕೆಲವು ರಾಜಕೀಯ ಶಕ್ತಿಗಳು ಹೀಗೆ ಮಾಡಿದರೆ ತಮ್ಮ ವಿರೋಧಿಗಳನ್ನು ದುರ್ಬಲಗೊಳಿಸಬಹುದು. Question 5. ಹನೀ ಟ್ರಾಪ್ ವಿರುದ್ಧ ಎಷ್ಟು ಕಠಿಣ ಕಾನೂನುಗಳಿವೆ? ಆನ್ಸರ್: ಭಾರತೀಯ ದಂಡ ಸಂಹಿತೆ ಎಪ್ತ್ 384, ಬ್ಲಾಕ್ ಮೇಲ್ 420, ಮೋಸಗಿರಿ 500, ನಿಂದನೆ ಮತ್ತು 506, ಧಮಕಿ ನಂತಹ ಕಾನೂನುಗಳು ಹನೀ ಟ್ರಾಪ್ ಪ್ರಕರಣಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತವೆ. ಸರ್ಕಾರವು ಇಂತಹ ಪ್ರಕರಣಗಳಿಗೆ ಹೆಚ್ಚು ಕಠಿಣ ಶಿಕ್ಷೆ ನೀಡಲು ಹೊಸ ನೀತಿಗಳನ್ನು ರೂಪಿಸುತ್ತಿದೆ. Question 6. ಹನೀ ಟ್ರಾಪ್ ವಿರುದ್ಧ ಜನರು ಎಷ್ಟು ಜಾಗರೂಕರಾಗಬೇಕು? ಆನ್ಸರ್: ಅನಾಮಧೇಯ ಕರೆಗಳು ಅಥವಾ ಸಂದೇಶಗಳಿಗೆ ಪ್ರತಿಕ್ರಿಯೆ ನೀಡದಿರಬೇಕು. ಸಾಮಾಜಿಕ ಮಾಧ್ಯಮಗಳಲ್ಲಿ ಅಪರಿಚಿತ ವ್ಯಕ್ತಿಗಳೊಂದಿಗೆ ಖಾಸಗಿ ಮಾಹಿತಿಯನ್ನು ಹಂಚಿಕೊಳ್ಳಬಾರದು. ಉನ್ನತ ಹುದ್ದೆ ಹೊಂದಿರುವವರು ಯಾವುದೇ ದುರುದ್ದೇಶಪೂರಿತ ಉದ್ದೇಶಗಳಿಗೆ ಬಲಿಯಾಗದಂತೆ ಎಚ್ಚರಿಕೆಯಿಂದ ಇರಬೇಕು. ಯಾವುದೇ ಸಂಶಯಾಸ್ಪದ ವ್ಯಕ್ತಿಗಳ ವರ್ತನೆಯ ಬಗ್ಗೆ ತಕ್ಷಣ ಗೃಹ ಸಚಿವ ಜಿ.
Question 7. ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿ.
ಪರಮೇಶ್ವರ್ ಅವರು ಈ ಕುರಿತು ಎಷ್ಟು ಗಂಭೀರವಾಗಿ ಕ್ರಮ ತೆಗೆದುಕೊಳ್ಳುತ್ತಿದ್ದಾರೆ? ಆನ್ಸರ್: ಪರಮೇಶ್ವರ ಅವರು ಹನೀ ಟ್ರಾಪ್ ವಿರುದ್ಧ ಬಿಗಿಯಾದ ಕ್ರಮ ಕೈಗೊಂಡು ಈ ಪ್ರಕರಣಗಳ ಹಿಂದೆ ಇರುವ ಶಕ್ತಿಗಳನ್ನು ಅನಾವರಣಗೊಳಿಸಲು ತನಿಖಾ ಸಂಸ್ಥೆಗಳಿಗೆ ಸಂಪೂರ್ಣ ಸಹಕಾರ ನೀಡುತ್ತಿದ್ದಾರೆ. ಅವರ ನೇತೃತ್ವದಲ್ಲಿ ಪೊಲೀಸರು ಕಠಿಣ ಕ್ರಮ ಕೈಗೊಳ್ಳಲು ತಯಾರಾಗಿದ್ದಾರೆ. Question 8. ಹನೀ ಟ್ರಾಪ್ ಬಲೆಗೆ ಸಿಕ್ಕವರ ರಕ್ಷಣೆ ಹೇಗೆ? ಆನ್ಸರ್: ಒತ್ತಡಕ್ಕೆ ಒಳಗಾದವರು ತಕ್ಷಣ ಪೊಲೀಸರಿಗೆ ದೂರು ನೀಡಬೇಕು. ತಪ್ಪಿಲ್ಲದವರನ್ನು ರಕ್ಷಿಸಲು ಸರ್ಕಾರ ಸೂಕ್ತ ಕಾನೂನು ನೆರವು ಒದಗಿಸುತ್ತದೆ. ಹನೀ ಟ್ರಾಪ್ ಮಾಫಿಯಾ ವಿರುದ್ಧ ಬಿಗಿಯಾದ ಕ್ರಮ ಕೈಗೊಳ್ಳಲು ಸರ್ಕಾರ ಕಟಿಬದ್ಧವಾಗಿದೆ. Question 9. ಹನೀ ಟ್ರಾಪ್ ಪ್ರಕರಣಗಳ ಹಿಂದೆ ರಾಜಕೀಯ ಷಡ್ಯಂತ್ರಗಳಿವೆ ಎಂದು ಹೇಳಬಹುದು? ಆನ್ಸರ್: ಹೌದು, ರಾಜಕೀಯವಾಗಿ ಪ್ರಭಾವಿ ವ್ಯಕ್ತಿಗಳನ್ನು ನಾಶ ಮಾಡಲು ಇಂತಹ ತಂತ್ರಗಳನ್ನು ಬಳಸಲಾಗುವ ಸಂಭವವಿದೆ. ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿದ್ದು, ಯಾವುದೇ ಅಪನಗರಲ್ಲಿ ಸತ್ಯವನ್ನು ಬಹಿರಂಗಪಡಿಸಲು ನಿರ್ಧಾರ ಮಾಡಿದೆ. Question 10. ಸಾರ್ವಜನಿಕರು ಹನೀ ಟ್ರಾಪ್ ವಿರುದ್ಧ ಸರ್ಕಾರಕ್ಕೆ ಸಹಕಾರ ನೀಡಲು ಏನು ಮಾಡಬಹುದು? ಆನ್ಸರ್: ಹನೀ ಟ್ರಾಪ್ ಬಗ್ಗೆ ಸಂಶಯಾಸ್ಪದ ಘಟನೆಗಳನ್ನು ಅಧಿಕಾರಿಗಳಿಗೆ ಮಾಹಿತಿ ನೀಡಬೇಕು. ಕಾನೂನು ಜಾಗೃತಿಯನ್ನು ಹೆಚ್ಚಿಸಲು ಸರ್ಕಾರ ನಡೆಸುವ ಜಾಗೃತಿ ಅಭಿಯಾನಗಳಲ್ಲಿ ಭಾಗಿಯಾಗಬೇಕು. ಸಾಮಾಜಿಕ ಮಾಧ್ಯಮಗಳಲ್ಲಿ ಸುಳ್ಳು ಪ್ರಚಾರವನ್ನು ನಂಬದಿರಬೇಕು.
ಮತ್ತು ತಪ್ಪು ಮಾಹಿತಿ ಹರಡಬಾರದು. ಸಾರಾಂಶ: ಹನೀ ಟ್ರಾಪ್ ಒಂದು ಗಂಭೀರ ಅಪರಾಧವಾಗಿದೆ. ಗೃಹ ಸಚಿವ ಜಿ. ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಸರ್ಕಾರ ಈ ಪ್ರಕರಣಗಳ ವಿರುದ್ಧ ಗಂಭೀರವಾಗಿ ಕ್ರಮ ಕೈಗೊಂಡಿದೆ. ಸಾರ್ವಜನಿಕ ಸಹಕಾರದೊಂದಿಗೆ ಈ ದುಷ್ಕೃತ್ಯವನ್ನು ಇಲ್ಲದಿದ್ದರೆ ಸಾರ್ವಜನಿಕರಿಗೆ ಏನು ಪರಿಣಾಮಗಳು?
ಹನೀ ಟ್ರಾಪ್ ದಂಡನೆ ಪೂರ್ಣವಾಗಿ ನಿಯಂತ್ರಿಸಲು
ಹನೀ ಟ್ರಾಪ್ ಎಂಬುದು ಕೇವಲ ಕೆಲವೊಂದು ರಾಜಕೀಯ ನಾಯಕರ ಅಥವಾ ಅಧಿಕಾರಿಗಳ ಸಮಸ್ಯೆಯಲ್ಲ, ಇದು ಸಮಾಜದ ಪ್ರತಿಯೊಬ್ಬರಿಗೂ ಅಪಾಯಕಾರಿಯಾಗಿದೆ. ಈ ದುಷ್ಟಯುಕ್ತಿ ತಡೆಯದಿದ್ದರೆ ಭವಿಷ್ಯದಲ್ಲಿ ಅದರ ಪರಿಣಾಮಗಳು ಸಾರ್ವಜನಿಕರ ಮೇಲೂ ಬೀಳಬಹುದು. ಪರಿಣಾಮ 1: ಭ್ರಷ್ಟಾಚಾರದ ಭಾರಿ ಏರಿಕೆ. ನೀತಿ ನಿಷ್ಠೆ ಹೊಂದಿರುವ ನಾಯಕರು ಮತ್ತು ಅಧಿಕಾರಿಗಳನ್ನು ಬಲವಂತವಾಗಿ ಶೋಷಿಸಿ ಅವುಗಳನ್ನು ಭ್ರಷ್ಟರನ್ನಾಗಿ ಪರಿವರ್ತಿಸಲು ಹನೀ ಟ್ರಾಪ್ ಒಂದು ಶಕ್ತಿಶಾಲಿ ಅಸ್ತ್ರವಾಗಿ ಮಾರ್ಪಡಬಹುದು. ಇದರ ಪರಿಣಾಮ ದೇಶದ ಆಡಳಿತ ವ್ಯವಸ್ಥೆ ಭ್ರಷ್ಟಾಚಾರದ ತುತ್ತಾಗಲಿದೆ. ಪರಿಣಾಮ 2: ರಾಜಕೀಯ ಮತ್ತು ಆಡಳಿತ ಅಸ್ಥಿರತೆ. ಹನೀ ಟ್ರಾಪ್ ದಂಡನೆ ಇಲ್ಲದಿದ್ದರೆ ಇದನ್ನು ರಾಜಕೀಯ ಶಕ್ತಿಗಳು ಬಲವಂತವಾಗಿ ತಮ್ಮ ಎದುರಾಳಿಗಳನ್ನು ನಿರ್ನಾಮಗೊಳಿಸಲು ಬಳಸಬಹುದು. ಪ್ರತಿದಿನವೂ ಹೊಸ ಹೊಸ ನಾಯಕರ ವಿರುದ್ಧ ಸುಳ್ಳು ಆರೋಪಗಳು ಮತ್ತು ಬ್ಲಾಕ್ಮೇಲ್ ನಡೆಯುತ್ತಲೇ ಇರುತ್ತದೆ. ಆಡಳಿತ ವ್ಯವಸ್ಥೆಯು ಸಂಪೂರ್ಣ ಗೊಂದಲಕ್ಕೆ ಸಿಲುಕಬಹುದು. 3. ಸಾಮಾನ್ಯ ಜನರಿಗೂ ಅಪಾಯ. ಹನೀ ಟ್ರಾಪ್ ಕೇವಲ ರಾಜಕಾರಣಿಗಳಿಗೆ ಮಾತ್ರವಲ್ಲ, ಜನಸಾಮಾನ್ಯರಿಗೂ ಅನಾಹುತವಾಗಬಹುದು. ಅಪ್ರಾಮಾಣಿಕ ವ್ಯಕ್ತಿಗಳು ಸಾಮಾನ್ಯ ಜನರ ಬಗ್ಗೆ ತಪ್ಪು ಸಿದ್ಧಾಂತಗಳನ್ನು ರಚಿಸಿ ಅವುಗಳನ್ನು ಪೀಡಿಸಲು ಬಳಸಬಹುದು. ದೊಡ್ಡ ಉದ್ಯೋಗಸ್ಥರು, ಉದ್ಯಮಿಗಳು, ಕಾನೂನು ಜಾಗೃತಿಯಿಲ್ಲದ ವ್ಯಕ್ತಿಗಳು ಇದಕ್ಕೆ ಬಲಿಯಾಗಬಹುದು. 4. ಕಾನೂನು ವ್ಯವಸ್ಥೆಯ ಮೇಲೆ ಜನರ ನಂಬಿಕೆ ಕುಸಿತ. ಹನೀ ಟ್ರಾಪ್ ಪ್ರಕರಣಗಳು ಗಂಭೀರವಾಗಿ ಪರಿಗಣಿಸಲ್ಪಡದೆ ಸತ್ಯ ಅನಾವರಣವಾಗದಿದ್ದರೆ ಸಾರ್ವಜನಿಕರಲ್ಲಿ ನ್ಯಾಯ ವ್ಯವಸ್ಥೆ ಮತ್ತು ಕಾನೂನು ಮೇಲಿನ ನಂಬಿಕೆ ಕುಸಿಯಲಿದೆ. ಜನರು ತಪ್ಪಿತಸ್ಥರನ್ನು ಶಿಕ್ಷೆ ನೀಡಲು ಸಾಧ್ಯವಿಲ್ಲವೆಂದು ಭಾವಿಸಿ ವೈಯಕ್ತಿಕ ನ್ಯಾಯವನ್ನು ಕೈಗೆತ್ತಿಕೊಳ್ಳುವ ಪ್ರವೃತ್ತಿ ಹೆಚ್ಚಬಹುದು. 5. ಸಾಮಾಜಿಕ ಕಲಹ ಮತ್ತು ಭಯದ ವಾತಾವರಣ. ಹನೀ ಟ್ರಾಪ್ ಜನಜಾಗೃತಿಯಾಗದಿದ್ದರೆ ಸಾಮಾಜಿಕ ಜೀವನದಲ್ಲಿ ಅನುಮಾನ ಮತ್ತು ಭಯ ಹೆಚ್ಚಾಗಬಹುದು. ಇತರರ ಮೇಲೆ ನಂಬಿಕೆ ಇಡುವುದೇ ಜನರಿಗೆ ಕಷ್ಟವಾಗಬಹುದು. ಇದರಿಂದ ಕುಟುಂಬ, ಉದ್ಯೋಗ ಮತ್ತು ಜನಜೀವನ ತೀವ್ರ ಹಾನಿಗೊಳಗಾಗಬಹುದು. 6. ಜನರು ಶೋಷಣೆಗೆ ಒಳಗಾಗಲು ಹೆಚ್ಚಿನ ಅವಕಾಶ. ನಾಗರಿಕರು ಸಾಮಾಜಿಕ ಮಾಧ್ಯಮಗಳಲ್ಲಿ, ವೆಬ್ಸೈಟ್ಗಳಲ್ಲಿ ಹಾಗೂ ಖಾಸಗಿ ಚಾಟ್ಗಳಲ್ಲಿ ತಪ್ಪಾಗಿ ನಿರ್ವಹಿಸಿದರೆ ಶೋಷಕಗಣ ಇದನ್ನು ಪ್ರಯೋಜನಪಡಿಸಿಕೊಳ್ಳಬಹುದು. ವ್ಯಕ್ತಿಗಳು ಹನಿ ಟ್ರಾಪ್ನ ಬಲೆಗೆ ಬಿದ್ದರೆ ಆರ್ಥಿಕ ನಷ್ಟವಷ್ಟೇ ಅಲ್ಲ, ಮಾನಸಿಕ ಒತ್ತಡ ಮತ್ತು ಕುಟುಂಬ ಜೀವನದ ಐಪಿಸಿ ಅಡಿಯಲ್ಲಿ ಹನಿ ಟ್ರಾಪ್ಗೆ ಸಂಬಂಧಿಸಿದ ಶಿಕ್ಷೆಗಳು.
ಭಾರತೀಯ ದಂಡ ಸಂಹಿತೆ ಮೇಲೆ ಸಹ ಪರಿಣಾಮ.
ಹನೀ ಟ್ರಾಪ್ ತಂತ್ರಗಳನ್ನು ಬಳಸುವವರು ವಿವಿಧ ಕಾನೂನುಗಳ ಅಡಿಯಲ್ಲಿ ದೋಷಿಯಾಗಿ ಪರಿಗಣಿಸಲಾಗಬಹುದು. ಭಾರತದ ಭಾರತೀಯ ದಂಡ ಸಂಹಿತೆ ಐಪಿಸಿ ಮತ್ತು ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಆಕ್ಟ್ ಅಡಿಯಲ್ಲಿ ಇಂತಹ ಅಪರಾಧಗಳಿಗೆ ಕಠಿಣ ಶಿಕ್ಷೆ ವಿಧಿಸಲಾಗಿದೆ. Question 1. ಐಪಿಸಿ 354, ಮಹಿಳೆಯ ಮೇಲೆ ಲೈಂಗಿಕ ಕಿರುಕುಳ ಮತ್ತು ಮಾನಭಂಗ. ಶಿಕ್ಷೆ 2ರಿಂದ 5 ವರ್ಷಗಳ ಜೈಲು ಶಿಕ್ಷೆ ಮತ್ತು ದಂಡ. ಅಪರಾಧ: ಮಹಿಳೆಯನ್ನು ಲೈಂಗಿಕವಾಗಿ ಶೋಷಿಸಲು, ಭಯಪಡುವಂತೆ ಮಾಡಲು ಅಥವಾ ಮಾನಹಾನಿಗೆ ಕಾರಣವಾಗುವ ಯಾವುದೇ ಅಶ್ಲೀಲ ಕೃತ್ಯಗಳನ್ನು ನಿರ್ವಹಿಸಿದರೆ ಈ ಕಾಯ್ದೆಯಡಿ ಕಠಿಣ ಶಿಕ್ಷೆ ವಿಧಿಸಲಾಗುತ್ತದೆ. Question 2. ಐಪಿಸಿ 384, ಬ್ಲಾಕ್ಮೇಲ್ ಮತ್ತು ಹಣದ ಬೇಡಿಕೆ ಎಕ್ಸ್ಟೋರ್ಷನ್. ಶಿಕ್ಷೆ 3 ವರ್ಷಗಳವರೆಗೆ ಜೈಲು ಅಥವಾ ದಂಡ ಅಥವಾ 2. ಅಪರಾಧ: ಯಾರಾದರೂ ವ್ಯಕ್ತಿಯನ್ನು ಬ್ಲಾಕ್ಮೇಲ್ ಮಾಡಿ ಹಣ ಅಥವಾ ಇತರ ಆಸ್ತಿಗಳನ್ನು ಬಲವಂತವಾಗಿ ಪಡೆಯಲು ಪ್ರಯತ್ನಿಸಿದರೆ ಈ ಸೆಕ್ಷನ್ ಅನ್ವಯ ದಂಡನೀಯ. Question 3. ಐಪಿಸಿ 385, ಬ್ಲಾಕ್ಮೇಲ್ ಮಾಡಲು ಬೆದರಿಕೆ ಹಾಕುವುದು. ಶಿಕ್ಷೆ 2 ವರ್ಷಗಳ ಜೈಲು ಮತ್ತು ದಂಡ. ಅಪರಾಧ: ಯಾವುದೇ ವ್ಯಕ್ತಿಯನ್ನು ಬೆದರಿಸಿ ಅವನಿಂದ ಹಣ ಅಥವಾ ಬೇರೆ ಯಾವುದನ್ನಾದರೂ ಕಸಿದುಕೊಳ್ಳಲು ಪ್ರಯತ್ನಿಸಿದರೆ ಈ ಸೆಕ್ಷನ್ ಅನ್ವಯ ಕ್ರಮ ಕೈಗೊಳ್ಳಲಾಗುತ್ತದೆ. Question 4. IPC 406, ವಿಶ್ವಾಸಭಂಗ, ಕ್ರಿಮಿನಲ್ ಬ್ರೀಚ್ ಆಫ್ ಟ್ರಸ್ಟ್. ಶಿಕ್ಷೆ 3 ವರ್ಷಗಳವರೆಗೆ ಜೈಲು ಅಥವಾ ದಂಡ ಅಥವಾ 2. ಅಪರಾಧ: ಯಾರಾದರೂ ನೀಡಿದ ಗೌಪ್ಯ ಮಾಹಿತಿಯನ್ನು ದುರುಪಯೋಗಪಡಿಸಿ ಆ ವ್ಯಕ್ತಿಗೆ ಹಾನಿ ಮಾಡುವ ಕಾರ್ಯ ಮಾಡಿದರೆ ಈ ಸೆಕ್ಷನ್ ಅನ್ವಯ ಶಿಕ್ಷೆ ವಿಧಿಸಲಾಗುತ್ತದೆ. Question 5. IPC 420, ಮೋಸ ಮತ್ತು ವಂಚನೆ, ಚೀಟಿಂಗ್, ಫ್ರಾಡ್. ಶಿಕ್ಷೆ 7 ವರ್ಷಗಳವರೆಗೆ ಜೈಲು ಮತ್ತು ದಂಡ. ಅಪರಾಧ: ಸುಳ್ಳು ವಾಗ್ದಾನ ನೀಡಿ ಅಥವಾ ಯಾರನ್ನಾದರೂ ಮೋಸಗೊಳಿಸಿ ಹಣ ಅಥವಾ ಆಸ್ತಿಯನ್ನು ವಂಚಿಸಿದರೆ ಈ Section IPC 500, ಮಾನಹಾನಿ, ಡಿಫಮೇಷನ್.
Question 6. ಅಡಿಯಲ್ಲಿ ಶಿಕ್ಷೆ ವಿಧಿಸಲಾಗುತ್ತದೆ.
ಶಿಕ್ಷೆ 2 ವರ್ಷಗಳವರೆಗೆ ಜೈಲು ಅಥವಾ ದಂಡ ಅಥವಾ 2. ಅಪರಾಧ: ಯಾರಾದರೂ ಸುಳ್ಳು ಆರೋಪ ಮಾಡಿ ಅವರ ಮಾನಹಾನಿಗೆ ಕಾರಣವಾದರೆ ಈ ಸೆಕ್ಷನ್ ಅನ್ವಯ ದಂಡನೀಯ. Question 7. IPC 506, ಅಪಾಯದ ಬೆದರಿಕೆ, ಕ್ರಿಮಿನಲ್ ಇಂಟಿಮಿಡೇಷನ್. ಶಿಕ್ಷೆ 7 ವರ್ಷಗಳವರೆಗೆ ಜೈಲು ಅಥವಾ ದಂಡ ಅಥವಾ 2. ಅಪರಾಧ: ಯಾರಾದರೂ ಪ್ರಾಣಹಾನಿ ಅಥವಾ ಲೈಂಗಿಕ ದೌರ್ಜನ್ಯ ಮಾಡುವಂತೆ ಬೆದರಿಕೆ ಹಾಕಿದರೆ ಈ ಸೆಕ್ಷನ್ ಅನ್ವಯ ದಂಡನೀಯ. Question 8. IPC 509, ಮಹಿಳೆಯ ಗೌರವಕ್ಕೆ ಧಕ್ಕೆಯಾಗುವ ವರ್ತನೆ, ಔಟ್ರೇಜಿಂಗ್ modesty of a woman. ಶಿಕ್ಷೆ 1 ವರ್ಷಗಳವರೆಗೆ ಜೈಲು ಅಥವಾ ದಂಡ ಅಥವಾ 2. ಅಪರಾಧ: ಮಹಿಳೆಯನ್ನು ಅವಮಾನಿಸುವ ರೀತಿಯಲ್ಲಿ ಮಾತನಾಡುವುದು, ಅವಳ ಗೌರವಕ್ಕೆ ಧಕ್ಕೆಯಾಗುವಂತಹ ಪ್ರಕ್ರಿಯೆ ಅಥವಾ ಅಶ್ಲೀಲ ಸಂಭಾಷಣೆ ನಡೆಸಿದರೆ ಈ ಸೆಕ್ಷನ್ ಅನ್ವಯ ಶಿಕ್ಷೆ ವಿಧಿಸಲಾಗುತ್ತದೆ. Question 9. IT ಕಾಯ್ದೆ 66, ಖಾಸಗಿ ಚಿತ್ರಗಳು ಮತ್ತು ವಿಡಿಯೋ ಸೋರಿಕೆ, ವಯೋಲೇಷನ್ ಆಫ್ ಪ್ರೈವೇಸಿ. ಶಿಕ್ಷೆ 3 ವರ್ಷಗಳ ಜೈಲು ಮತ್ತು 2 ರೂಪೀಸ್ ಲಕ್ಷ ದಂಡ. ಅಪರಾಧ: ವ್ಯಕ್ತಿಯ ಖಾಸಗಿ ಚಿತ್ರಗಳು ಅಥವಾ ವಿಡಿಯೋಗಳನ್ನು ಅವರ ಅನುಮತಿಯಿಲ್ಲದೆ ಶೋಷಣೆಗಾಗಿ ಬಳಸಿದರೆ ಈ ಸೆಕ್ಷನ್ ಅನ್ವಯ ಕಠಿಣ ಶಿಕ್ಷೆ ವಿಧಿಸಲಾಗುತ್ತದೆ. Question 10. IT ಕಾಯ್ದೆ 67, ಅಶ್ಲೀಲ ವಿಷಯಗಳನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹರಡುವುದು. ಶಿಕ್ಷೆ 5 ವರ್ಷಗಳವರೆಗೆ ಜೈಲು ಮತ್ತು 10 ರೂಪೀಸ್ ಲಕ್ಷ ದಂಡ. ಅಪರಾಧ: ಅಂತರ್ಜಾಲದಲ್ಲಿ ಅಶ್ಲೀಲ ವಸ್ತುಗಳನ್ನು ಪೋಸ್ಟ್ ಮಾಡುವುದು, ಅಶ್ಲೀಲ ವಿಡಿಯೋ ಅಥವಾ ಚಿತ್ರಗಳನ್ನು ಶೋಷಣೆಗಾಗಿ ಬಳಸಿದರೆ ಈ ಕಾಯ್ದೆ ಅಕ್ರಮ ಮತ್ತು ಅಪರಾಧವಾಗಿದೆ.
ಸಾರಾಂಶ: ಹನಿ ಟ್ರಾಪ್ ಕಾಯ್ದೆಯಡಿ ಶಿಕ್ಷೆ ವಿಧಿಸಲಾಗುತ್ತದೆ.
ಗೌಪ್ಯತೆ ಉಲ್ಲಂಘನೆ, ಮೋಸ, ಬ್ಲಾಕ್ಮೇಲ್, ಮಾನಹಾನಿ, ಲೈಂಗಿಕ ಕಿರುಕುಳ ಹೀಗೆ ಹಲವು ಐಪಿಸಿ ಮತ್ತು IT ಕಾಯ್ದೆಗಳಡಿ ಕಠಿಣ ಶಿಕ್ಷೆಗಳಿವೆ. ಅವರವರ ಹಕ್ಕುಗಳನ್ನು ರಕ್ಷಿಸಲು ಸಾರ್ವಜನಿಕರು ಜಾಗೃತರಾಗಬೇಕು ಮತ್ತು ಹನಿ ಟ್ರಾಪ್ಗೆ ಬಲಿಯಾದರೆ ತಕ್ಷಣ ಪೊಲೀಸ್ ದೂರು ಸಲ್ಲಿಸಬೇಕು. ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳುತ್ತಿರುವುದರಿಂದ ಜನಸಾಮಾನ್ಯರು ಸಹ ಇದನ್ನು ತಡೆಯಲು ಪ್ರಜ್ಞಾವಂತರಾಗಬೇಕು. ಧನ್ಯವಾದಗಳು. ಕೆಪಿಸಿಸಿ ಸಾಮಾಜಿಕ ಮಾಧ್ಯಮ ತಂಡ, ಕರ್ನಾಟಕ.